ಮೊನ್ನೆ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ಎನ್ ಡಿ ಪಿ ಎಸ್ ದಾಖ ಪ್ರಕರಣ ದಾಖಲಾರಿ ದಾಖಲಾಗಿದೆ. ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನಾಲ್ಕು ಜನರನ್ನು ಬಂಧಿಸಿದ್ವಿ. ನಿನ್ನೆ ಕೂಡ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ನಾಲ್ಕು ಜನರನ್ನು ಬಂಧಿಸಿದ್ದೇವೆ. ಪರಶುರಾಮ್, ಕೃಷ್ಣಮೂರ್ತಿ ಸಿಂಗಾರಾಮ್, ಮಂಜುನಾಥ್ ಎಂ ಮತ್ತು ಅನ್ವರ್ ಬಾಷಾ ಅಂತ ಹೇಳಿ. ಅವರು ಇದುವರೆಗೆ ಅವ್ರನ್ನ ವಿಚಾರಣೆ ಮಾಡಿ ಮತ್ತು ನಮಗೆ ಬೇರೆಯ ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿದ ನಂತರ ಇವರು ಅವರಿಂದ ಪರ್ಚೇಸ್ ಮಾಡ್ತಾ ಇದ್ದಿದ್ದಾಗಿರ್ಬೋದು ಮತ್ತು ಕನ್ಸಂಪ್ಷನ್ ಮಾಡ್ತಾ ಇದ್ದಿದ್ದಾಗಿರ್ಬೋದು ನಮಗೆ ಕಂಡು ಬಂದಿದೆ. ಹಾಗಾಗಿ ಅವ್ರಿಗೆ ಕೂಡ ನಾವು ಅವರನ್ನು ಈಗಾಗಲೇ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೇವೆ. ಅದಲ್ಲದೆ ಫರ್ದರ್ ಇವ್ರದ್ದು ಈ ಪ್ರಕರಣದಲ್ಲಿ ಏನು ರೋಲ್ ಇದೆ ಮತ್ತು ಇನ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿರಬಹುದು ಅಂತೇಳಿ ಫರ್ದರ್ ನಾವು ಈ ಪ್ರಕರಣದಲ್ಲಿ ತನಿಖೆಯನ್ನು ಕೂಡ ಮಾಡ್ತೇವೆ.
ಇದೇನು ಹೊಸ ವರ್ಷಕ್ಕೆ ಅಂತೇಳಿ ಸಂಗ್ರಹಿಸ್ತಾ ಇದ್ದಾರೆ, ಹೇಗೆ ಮೇಡಮ್?
ಹೊಸ ವರ್ಷಕ್ಕೆ ಅನ್ನೋಕ್ಕಿಂತ ಅವರು ಎಲ್ಲರೂ ಬಿಸ್ನೆಸ್ ಪೀಪಲ್ ಇದ್ದಾರೆ. ಅವರು ಹೀಗೆ ತಗೊಳ್ತಾ ಇದ್ದಂತಹ ಅಭ್ಯಾಸ ಇರುವುದಾಗಿ ತಿಳಿದು ಬಂದಿದೆ. ಸೊ ಹಾಗಾಗಿ ಅವರು ನ್ಯೂ ಇಯರ್ ಅನ್ನೋಕ್ಕಿಂತ ಅವರ ಅಭ್ಯಾಸದಿಂದ ಈ ಥರ ತಗೊಂಡಿದ್ದಾರೆ ಅಂತ ಗೊತ್ತಾಗಿದೆ.
ಈಗ davanagere ಪೊಲೀಸ್ ಬಗ್ಗೆ ಸಾಕಷ್ಟು ಸಾರ್ವಜನಿಕರು ಸಹ ಸಂತಸ ವ್ಯಕ್ತಪಡಿಸಿದ್ರು.
ಹ್ಞೂ
ಅಂದರೆ ಈ ರೀತಿ ಡ್ರಗ್ಸ್ ಕೇಸಲ್ಲಿ ದೊಡ್ಡ ದೊಡ್ಡವರು ಇನ್ವಾಲ್ವ್ ಆಗಿದ್ರು ಸಹ ಯಾರನ್ನೂ ಇದು ಮಾಡ್ತಾ ಇಲ್ಲ ಅಂತ.
ಹ್ಞೂ ಹ್ಞೂ ಅಲ್ಲ, ಈಗಾಗಲೇ ನಾವು ಈಗ ಈಗಾಗಲೇ ಮಾನ್ಯ ಗೃಹ ಮಂತ್ರಿ ಸರ್ ಕೂಡ ಹೇಳ್ತಾ ಇದ್ದಾರೆ, ನಮ್ಮದನ್ನು ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡಬೇಕಾ ಅಥವಾ ಡ್ರಗ್ಸ್ ವಿರುದ್ಧ ನಾವು ನಿಜವಾಗ್ಲೂ ಕೂಡ ಕೇಸಸ್ಸನ್ನು ಮಾಡಬೇಕು, ಅದ್ರ ವಿರುದ್ಧ ಕೆಲಸ ಹೋರಾಟ ಮಾಡಬೇಕಂತೇಳಿ ನಾವು ಆ್ಯಂಟಿ ನಾರ್ಕೋಟಿಕ್ ಟಾಸ್ಕ್ ಫೋರ್ಸ್ ಜಿಲ್ಲೆಗಳಲ್ಲಿ ಕೂಡ ನಾವು ಕೆ ಈಗಾಗಲೇ ಜುಲೈಯಿಂದನೇ ನಾವು ಅದನ್ನು ಮಾಡಿದ್ದೇವೆ.
ಸೊ.
ಹಾಗಾಗಿ ಹೆಚ್ಚು ಸಕ್ರಿಯವಾಗಿ ಕೆಲಸ ಮಾಡಿದಷ್ಟು ಇನ್ನೂ ಚೆನ್ನಾಗಿ ಇದನ್ನು ಈ ಒಂದು ಡ್ರಗ್ಸ್ ಫೀಲ್ಡಲ್ಲಿ ಯಾರೂ ಡ್ರಗ್ಸನ್ನು ತಗೊಳ್ಬಾರ್ದು ಅಥವಾ ಅವರಲ್ಲಿ ಏನಾದರೆ ಈ ಮಾಹಿತಿ ಇದ್ದರೆ ಕೂಡ ಅವರು ನಮಗೆ ಶೇರ್ ಮಾಡಬಹುದು. ಈಗ ತಾವು ಹೇಳ್ದಂಗೆ ಈಗ ನ್ಯೂ ಇಯರ್ ಕೂಡ ಬರ್ತಾ ಇದೆ, ಯಾರಾದರೂ ಇದ್ರ ಸಂಬಂಧ ಮಾಹಿತಿ ಇದ್ದರೆ ಸಾರ್ವಜನಿಕರಲ್ಲಿ ನಮಗೆ ಶೇರ್ ಮಾಡಲಿ. ಅದಲ್ಲದೆ ನಮಗೆ ಏನು ಇನ್ಪುಟ್ ಇದೆ ಅದರ ಆಧಾರದ ಮೇಲೆ ನಾವು ಕೂಡ ಈಗ ಎಲ್ಲ ಕಡೆ ಪ್ರತಿಯೊಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಾವು ಮೊನ್ನೆ one zero five one and one zero five two ಅಂತ ಹೇಳಿ ಕೂಡ ಸ ಜಿಓಸ್ ಬಂದಿದೆ ಅಂತ ಹೇಳಿದರೆ, ಪ್ರತಿಯೊಂದು ಪೊಲೀಸ್ ಠಾಣೆಯಲ್ಲಿ ಕನ್ಸ್ಯೂಮರ್ಸ್ಗೆ ನಾವು ಜಸ್ಟು ವಿಕ್ಟಿಮ್ಸ್ ಆಗಿ ನೋಡುವುದಷ್ಟೇ ಅಲ್ಲದೆ ಅವ್ರಿಗೆ ಸನ್ಮಿತ್ರ ಅಂತ ಹೇಳಿಬಿಟ್ಟು ನಮ್ಮ ಪ್ರತಿಯೊಬ್ಬ ಒಬ್ಬ ಕನ್ಸ್ಯೂಮರ್ಗೆ ಒಬ್ಬ ಪೊಲೀಸನ್ನು ಕೊಟ್ಟು ಅವರು ಈ ಒಂದು ಚಟಕ್ಕೆ ಪುನಃ ಬಲಿ ಆಗಬಾರ್ದು, ಪುನಃ ವಾಪಸ್ ಅವರ ಜೀವನದಲ್ಲಿ ಸರಿಯಾದ ದಾರಿಯಲ್ಲಿ ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ಇದು ಒಂದು ಸನ್ಮಾರ್ಗ ಸನ್ಮಿತ್ರ ಅಂತದ್ದು ಕೂಡ ಒಂದು ಮಾಡಿದ್ದೇವೆ. ಅದಲ್ಲದೆ ಎ ಎನ್ ಟಿ ಎಫ್ ಕೂಡ ಮಾಡಿದ್ದೇವೆ. ಪ್ರತಿಯೊಂದು ಪೊಲೀಸ್ ಠಾಣಾ ವ್ಯಾಪ್ತಿಯ ಬೀಟ್ಗಳಲ್ಲಿ ಕೂಡ ಯಾರು ಈ ಥರ ಮಾಡ್ತಾ ಇದ್ದಾರೆ ಮಾಹಿತಿ ಇದ್ದರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ಬೇಕು. ಅದಲ್ಲದೆ ಒನ್ ಪೊಲೀಸ್ ಒನ್ ಅಕ್ಯೂಸ್ಡ್ ಅಂತೇಳಿ ಯಾರು ಪೆಡ್ಲರ್ ಇದ್ದಾರೆ ಅವರ ವಿರುದ್ಧ ಅವ್ರ ಬಗ್ಗೆ ಕೂಡ ಫಾಲೋ ಅಪ್ ಮಾಡಲಿಕ್ಕೆ, ಸರ್ವೆಲೆನ್ಸ್ ಮಾಡಲಿಕ್ಕೆ ಕೂಡ ಒಬ್ಬೊಬ್ಬ ಪೊಲೀಸರನ್ನು ಕೂಡ ಈಗಾಗಲೇ ನೇಮಕ ಮಾಡಿದ್ದೇವೆ. ಒಟ್ಟಾರೆಯಾಗಿ ಈ ಒಂದು ಡ್ರಗ್ಸನ್ನು ನಿರ್ಮೂಲನೆ ಮಾಡುವ ನಿಟ್ಟಿನಲ್ಲಿ ಒಳ್ಳೆಯ ಕೆಲಸ ಮಾಡಬೇಕು, ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇವೆ.